ಹೋ ಬಂದರೆ ಸ್ನೇಹಿತರೆ ಬನ್ನಿ. ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಅಂದರೆ, ತುಂಬ ಜನ ಕೇಳ್ತಾ ಇರೋದು ಭರತಂಗೆ ಕ್ವಶನ್ನು, ನನಗೂ ಕೇಳ್ತಿರೋದು ಭರತ ಪಾಪ ಎಕ್ಸಾಮಲ್ಲಿ ಬ್ಯುಸಿ ಇದ್ರಿಂದ, ಸರ್ ಎಷ್ಟು ವ್ಯೂಸ್ಗೆ $100 Complete ಆಗುತ್ತೆ ಅದಾರು ಹೇಳಿ ಸರ್ ಅಂತ. ಕೆಲವರು ಕೇಳ್ತಾಯಿದ್ರು, ಸರ್ ನಾನು ಹಳೇದೆಲ್ಲ Views ಬಂದಿದೆ, ನನ್ನ ಚಾನಲ್ ಮಾನಿಟೈಸೇಷನ್ ಆಗಿದೆ, ಆಲ್ರೆಡಿ 3-4 ಲಕ್ಷ Views ಬಂದಿದೆ, ವಾಚ್ ಅವರ್ ಕಂಪ್ಲೀಟ್ ಮಾಡಿದ್ದೀನಿ, ಲೈವ್ ಮಾಡಿದ್ದೀನಿ, ವಿಡಿಯೋ ಮಾಡಿದ್ದೀನಿ, ಶಾರ್ಟ್ಸ್ ಮಾಡಿದ್ದೀನಿ, ಇದಕ್ಕೆಲ್ಲ ಅರ್ನಿಂಗ್ ಎಷ್ಟು ಬರುತ್ತೆ ಸರ್, ಈ ಥರ ಎಲ್ಲ ಕ್ವಶನ್ ಕೇಳ್ತಿದ್ರು. ಯಾರು ವಿಡಿಯೋಸ್ ನೋಡಲ್ಲ ಅವರು, ಡೈರೆಕ್ಟಾಗಿ ನಂಬರ್ ಸಿಗುತ್ತೆ, ಕೆಲವರು ಬಂದ್ಬಿಡ್ತಾರೆ ವಾಟ್ಸಪ್ ಮಾಡೋಣ ಅಂತ. ಯಾಕಂದರೆ ಮಾನಿಟೈಸೇಷನ್ ಆದಮೇಲೆ ಆಗ್ತಿರಲ್ಲ ವಿಡಿಯೋಗೆ, ಆ ಬರುತ್ತಲ್ಲ Views, ಹಳೆ ವಿಡಿಯೋ ಆಗಿರ್ಬೋದು ಹೊಸ ವಿಡಿಯೋ ಆಗಿರ್ಬೋದು ಅಲ್ವಾ ಭರತ್?
ಹೌದು.
ಅಲ್ಲಿಂದ ಆಚೆ ನಿಮ್ದು ಅರ್ನಿಂಗ್ ಸ್ಟಾರ್ಟ್. ಎಜುಕೇಷನ್ ಅಂತ 1K subscribers, 4000 watchers, ಒಂದು ಯೂಟ್ಯೂಬ್ ಎಜುಕೇಷನ್ ಮಾನಿಟೈಸೇಷನ್ ಒಂದು ಎಜುಕೇಷನ್ನ ನೀವು ಪಾಸ್ ಮಾಡ್ಕೊಂಡು ಬಂದ ಮೇಲೆ ನಿಮಗೆ ಕೆಲಸ ಸಿಗುತ್ತೆ. ಅಲ್ಲಿಂದ ಆಚೆ ನೀವು ಕೆಲಸ ಮಾಡಿದ್ರೆ ಮಾತ್ರ ಯೂಟ್ಯೂಬ್ನಲ್ಲಿ ನಿಮಗೆ ದುಡ್ಡು ಸಿಗುತ್ತೆ.
ಹೌದು.
ನೆನಪಲ್ಲಿ ಇಟ್ಕೊಳ್ಳಿ ಅಲ್ವಾ ಭರತ್? ಕೆಲವ್ರು ಏನು ತಿಳ್ಕೊಂಬಿಟ್ಟಿದ್ರೆ ಅವಾಗೆಲ್ಲ ಮಾಡಿರೋದಕ್ಕೆಲ್ಲ ದುಡ್ಡು ಸಿಗುತ್ತೇನೋ.
ಹೌದು, ತುಂಬಾ ಜನ ತಿಳ್ಕೊಂತಾರೆ, ಆದ್ರೆ ಅದು ಸಿಗೋದಿಲ್ಲ.
ಯಾಕಂದರೆ ಇದ್ರ ಬಗ್ಗೆ ಎಲ್ಲ ಯಾರು ಮಾಡಲ್ಲ ವಿಡಿಯೋ, ಇದ್ರ ಬಗ್ಗೆ ಎಲ್ಲ ಯಾರು ವಿಡಿಯೋ ಮಾಡಲ್ಲ. ಕೇಳೋಕ್ಕೆ ದೊಡ್ಡ ದೊಡ್ಡ ಯೂಟ್ಯೂಬರ್ಗಳು ಆನ್ಸರ್ ಮಾಡಲ್ಲ. ಅವರು ಕಮೆಂಟ್ ಹಾಕಿದ್ರು, ಸರ್ ಇದೆಲ್ಲ ಮಾಡಿ ಚೆನ್ನಾಗಿದೆ, ಹಳೆ ವ್ಯೂಸ್ಗೆಲ್ಲ ನಂಗೆ ದುಡ್ಡು ಬಂದಿಲ್ಲ ಅಂದರೆ ಅವ್ರ ಮೆಸೇಜ್ಗೆ ಒಂದು ಆಟು ಕೂಡ ಕೊಡಲ್ಲ ಅಲ್ವಾ ಭರತ್?
ಹೌದು.
ಈ ರೀತಿ ನಮಗೂ ಅನುಭವ ಆಗಿದೆ. ಓಕೆ, 2-3 ವರ್ಷ ಹಿಂದೆನೆ. ಬಟ್ ಈಗ ನಾನು ಹೇಳ್ತೀನಿ, ಎಷ್ಟು ವ್ಯೂಸ್ಗೆ ನಮಗೆ ಒಂದು ವಾಚ್ ಅವರ್ಗೆ ಮಾಡಿಬಿಟ್ಟು ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಮಾಡಿಬಿಟ್ಟು ಮಾಡಿದ್ರೆ ನಮಗೆ ಎಷ್ಟು ವ್ಯೂಸ್ಗೆ $100 Complete ಆಗುತ್ತೆ, ಕಂಪ್ಲೀಟಾಗಿ ಒಂದು ಎಕ್ಸಾಕ್ಟಾಗಿ ಹೇಳಿ ಸರ್ ಅಂತ, ಅದ್ರ ಬಗ್ಗೆ ವಿಡಿಯೋ ಮಾಡಿ ಸರ್ ಅಂತ ತುಂಬ ಜನ ಒಂದು 3-4 ಜನ ನನಗೆ ಮೆಸೇಜ್ಗಳು ಮಾಡಿದ್ರು. ಓಕೆ, ಇದ್ರ ಬಗ್ಗೆ ಯಾಕೆ ಕಂಟೆಂಟ್ ಮಾಡಬಾರ್ದು ನಮ್ಮ ಯೂಟ್ಯೂಬರ್ಗೆ, ಯಾಕಂದರೆ ಕನ್ಫ್ಯೂಸ್ ಇದ್ದೇ ಇರುತ್ತೆ ಕೆಲವ್ರಿಗೆ ಅಲ್ವಾ ಅವರ?
ಹೌದು.
ಈ ಥರ ಕಂಟೆಂಟ್ ಎಲ್ಲ ಯಾರೂ ಮಾಡಲ್ಲ, ಅದಕ್ಕೋಸ್ಕರ ಮಾಡಬೇಕು ಅಂತಲೇ ಮಾಡ್ತಾಯಿದ್ದೀನಿ. ಏನಪ್ಪ ಅಂದರೆ ಭರತ್, ಈಗ ಒಂದು ಶಾರ್ಟ್ಸಲ್ಲಿ ಇವಾಗ ನನ್ನ ಚಾನಲ್ ಮಾನಿಟೈಸೇಷನ್ ಆಯಿತು ಇವತ್ತು, ನಾಳೆಯಿಂದ ನಾನು ಶಾರ್ಟ್ಸ್ ಹಾಕ್ತೀನಿ.
ಓಕೆ.
ನನ್ನ ಶಾರ್ಟ್ಸಲ್ಲಿ ಈಗ ಆಲ್ರೆಡಿ ವಿಡಿಯೋ ಮಾಡಿದ್ದೀವಿ, ಆ ವಿಡಿಯೋ ಪಿನ್ ಮಾಡಿರ್ತೀನಿ, ಹೋಗಿ ನೋಡ್ಕೊಳ್ಳಿ ಎಷ್ಟೆಷ್ಟು ಸಿಗುತ್ತೆ Views ಅಂದ್ಗೆ. ಬಟ್ ಎಷ್ಟು $100ಗೆ ಸಿಗುತ್ತೆ ಅಂತ ಭರತಾನು ಹೇಳ್ತೀನಿ, ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ. ಈಗ ಶಾರ್ಟ್ಸಲ್ಲಿ ನನಗೆ ಬರುತ್ತೆ, ಫಸ್ಟ್ ಶಾರ್ಟ್ಸ್ ತೊಗೊಳ್ಳೋಣ. ಶಾರ್ಟ್ಸಲ್ಲಿ ಹಾಕ್ತಾಯಿದ್ದೀನಿ ನನ್ನ ಶಾರ್ಟ್ ಚಾನಲ್ಲು. ನನ್ನ ಶಾರ್ಟ್ಸನ್ನು ಆಲ್ರೆಡಿ ಏನು 10 ಮಿಲಿಯನ್ Views Complete ಮಾಡಿ 1K subscribers complete ಮಾಡಿದ್ದೀನಿ, ಮಾನಿಟೈಸೇಷನ್ ಮಾಡ್ಕೊಂಡಿದ್ದೀನಿ. ಓಕೆ, ಈಗ ನಾಳೆಯಿಂದ ಹಾಕ್ತೀನಿ ನಾನು. ಎಷ್ಟು Views ಬಂದರೆ ನನಗೆ $100 ಆಗುತ್ತೆ ಇನ್ ಶಾರ್ಟ್ ವಿಡಿಯೋಯಿಂದ?
ಒಂದು ಅಪ್ರಾಕ್ಸಿಮೇಟ್ಲಿ 3 ಕೋಟಿ 3.5 ಕೋಟಿ Views ಬೇಕಾಗುತ್ತೆ. ನೀವು ಶಾರ್ಟ್ಸ್ ಅಲ್ಲಿ $100 Complete ಮಾಡ್ಬೇಕಂತ ಅಂದ್ರೆ ಅದು ಅಪ್ರಾಕ್ಸಿಮೇಟ್.
ಹಾಂ, ಅದ್ರ ಮೇಲೂ ಆಗ್ಬೋದು ಅಥವಾ ಇನ್ನೂ ಕೆಳಗೂ ಆಗ್ಬೋದು, ಹೆಚ್ಚು ಕಮ್ಮಿ ಆಗುತ್ತೆ.
ಹೌದು.
ಅಲ್ಲಿಗೆ ಆಲ್ಮೋಸ್ಟ್ 3.5 ಕೋಟಿ 4 5 ಕೋಟಿ ಇಟ್ಕೊಂಬಿಡಿ, ಲೆಕ್ಕ ಹಾಕೊಳ್ಳಿ. 5 ಕೋಟಿ ವ್ಯೂಸು, 1 ಕೋಟಿ Views ಬಂದರೆ ಚೆನ್ನಾಗಿ ಮಾನಿಟೈಸೇಷನು, ಅದಕ್ಕೇನು ದುಡ್ಡು ಬರಲ್ಲ. ಮಾನಿಟೈಸೇಷನ್ ಆಗಿದೆ ಈಗ ನಂದು. ನಾಳೆಯಿಂದ ಹಾಕೋ Views ವಿಡಿಯೋಗೆ, ಶಾರ್ಟ್ಸ್ ವಿಡಿಯೋಸ್ಗೆ ಅಟ್ಲೀಸ್ಟ್ 3.5 ಕೋಟಿ ಅಥವಾ 4 ಕೋಟಿ, 5 ಕೋಟಿ ಹತ್ರ ಬಂತು ಅಂದರೆ ನಮಗೆ $100 Complete ಆಗುತ್ತೆ ಅಂತ ಅರ್ಥ. ಅಲ್ಲಿಗೆ ತಿಂಗಳಲ್ಲಿ ನಾವು ಅಷ್ಟು ಮಾಡಲೇಬೇಕು. 30 ದಿವಸದಲ್ಲಿ ಮಾಡಿದ್ರೇ ನಮ್ಮ ಬ್ಯಾಂಕ್ ಅಕೌಂಟು 21ನೇ ತಾರೀಕಿಂದ 25 6 ತಾರೀಕೊಳಗೆ ನಮಗೆ ಪೇಮೆಂಟ್ ರಿಸೀವ್ ಆಗುತ್ತೆ, ತಿಂಗಳು ತಿಂಗಳು ಪೇಮೆಂಟು.
ಹೌದು,
ನೆನಪಲ್ಲೇ ಇಟ್ಕೊಳ್ಳಿ ಅಲ್ವಾ ಭರತ್? ಈಗ ಶಾರ್ಟ್ಸ್ ಆಯಿತು, ನೀನು ಹೇಳಿದೆ 3.5 ಕೋಟಿ, 4 ಕೋಟಿ, 5 ಕೋಟಿ ಆ ಥರ ಆಗುತ್ತೆ. ಅದು ಶಾರ್ಟ್ ಮೇಲೆ ಡಿಪೆಂಡ್, 3 ಸೆಕೆಂಡ್, 5 ಸೆಕೆಂಡ್, 10 ಸೆಕೆಂಡ್ ಮಾಡೋರಿರ್ತಾರೆ, ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಅಲ್ವಾ?
ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ವ್ಯೂವರ್ಸ್ ಹೆಂಗ್ ನೋಡ್ತಾರೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಡಿಪೆಂಡ್ ಆಗುತ್ತೆ. ಎಂಗೇಜ್ಮೆಂಟ್ Views ಬೇರೆ ಇದೆ, ಶಾರ್ಟ್ಸು ಮಾಮೂಲಿ Views ಬೇರೆ ಇದೆ ಈಗ.
ಹೌದು
ಅದಕ್ಕೋಸ್ಕರ ಈ ಥರ ಡಿಪೆಂಡ್ ಆಗುತ್ತೆ, ನೆನಪಲ್ಲಿ ಇಟ್ಕೊಳ್ಳಿ. ಓಕೆ, 3.5 ಕೋಟಿ ಮೇಲೆ 5 ಕೋಟಿನೇ ಇಟ್ಕೊಂಬಿಡಿ ನೀವು. ಓಕೆ, ಈಗ ಲಾಂಗ್ ವಿಡಿಯೋಸಲ್ಲಿ ಎಷ್ಟು Views ಬಂದರೆ ಅದೇನೋ ಅದು ಇದೇ ಥರ ಇರುತ್ತಾ? ಅದು ಎಷ್ಟು Views ಬಂದರೆ $100 Complete ಆಗ್ಬೋದು?
ಪಾಪ, ಒಂದು ಅಪ್ರಾಕ್ಸಿಮೇಟ್ಲಿ ನಿನ್ನ ಪರ್ಟಿಕ್ಯುಲರ್ ಟಾಪಿಕ್ ಮೇಲೆ ಡಿಪೆಂಡ್ ಆಗುತ್ತೆ.
ಹ್ಞೂ
ಯೂಟ್ಯೂಬರ್ ಒಂದೊಂದು ಟಾಪಿಕ್ಗೆ ಒಂದೊಂದು ರೀತಿಯಲ್ಲಿ ಒಂದು RPM ಅಥವಾ CPM ಕೊಡ್ತಾರೆ ಅವರು.
ಹ್ಞೂ ಓಕೆ
ಸೊ ಯಾವ್ದಾದ್ರು ಹೈ ಟಾಪಿಕ್ ಇರುತ್ತೆ ಅಂದ್ರೆ, ಉದಾಹರಣೆಗೋಸ್ಕರ Finance, Tech ಈ ತರ ಮಾಡ್ತಾ ಇದೀರಾ ಅಂತ ಅಂದ್ರೆ ನಿಮ್ಗೆ ಕೇವಲ 10,000 Views ಬಂದ್ರೆ, ಅಂದ್ರೆ ಎಷ್ಟು 10,000 Views ಅಂತ ಅಂದ್ರೆ ನಿಮ್ಗೆ ಅಲ್ಲೇ ತುಂಬಾ ಜಾಸ್ತಿ ಹೊತ್ತು ನೋಡ್ಬೇಕು ವಿಡಿಯೋನ.
ಓಕೆ
ಈಗ ಅಕಸ್ಮಾತ್ ಹೇಳಿದ್ರೆ ನಾನು ಈ ಪರ್ಟಿಕ್ಯುಲರ್ ವಿಡಿಯೋ 10 ನಿಮಿಷ ಮಾಡ್ತೀನಿ ಅಂತ ಅಂದ್ರೆ 5 ನಿಮಿಷ 6 ನಿಮಿಷ ನೋಡ್ಬೇಕು. ಅವಾಗ 10,000ದಲ್ಲೇ Complete ಆಗ್ಬಿಡುತ್ತೆ. ಅದು ಯಾವ್ದು high RPM ಐತೆ ಅಂತ ಟಾಪಿಕ್ ಬಗ್ಗೆ ಹೇಳ್ತಾ ಇದೀನಿ. ಆಮೇಲೆ ಲೋ RPMಗೆ ಹೋಗ್ತೀನಿ ನಾನು. ಓಕೆ, ಅದಾದ್ಮೇಲೆ ಅಕಸ್ಮಾತ್ ಹೇಳಿದ್ರು ಲೋ ಅಂದ್ರೆ ನಾನೀಗ 10 ನಿಮಿಷ ಮಾಡ್ತೀನಿ, 1 ನಿಮಿಷ 54 ಸೆಕೆಂಡ್ ನೋಡೋದು ಅಥವಾ 2 ನಿಮಿಷ ಈ ತರ ಇಷ್ಟೇ ಸ್ಕಿಪ್ ಸ್ಕಿಪ್ ಮಾಡ್ಕೊಂಡು ನೋಡೋದು. ಈ ತರ ನೋಡ್ತಾರಂತ ಅಂದ್ರೆ ಒಂದು ಮಿನಿಮಮ್ ಮಾಡಿದ್ರು 1 ಲಕ್ಷ Views ಬೇಕೇ ಬೇಕು, because ಅಷ್ಟೊಂದು ಲೋ ಬರ್ತಿದೆ ಅಂತ ಅಂದ್ರೆ. ಓಕೆ, ಆಮೇಲೆ ವ್ಯೂವರ್ಸ್ ಏನಿರಬೇಕು, ಕ್ಲಿಕ್ ಕೊಟ್ಟು ಆ ಪರ್ಟಿಕ್ಯುಲರ್ ಡ್ಯೂರೇಷನ್ವರೆಗೂ ನೋಡಲೇಬೇಕು. ಅಕಸ್ಮಾತ್ ವೇರಿಯೇಷನ್ ಆದರೆ ಒಬ್ರು ಈ ಥರ ನೋಡ್ತಾರೆ, ಒಬ್ರು ಜಾಸ್ತಿ ನೋಡ್ತಾರೆ, ಒಬ್ರು ಕಮ್ಮಿ ನೋಡ್ತಾರೆ, ಒಬ್ರು ಒಂದ್ಸತಿ ಒಂದೇ ಸೆಕೆಂಡ್ 10-20 ಸೆಕೆಂಡ್ ನೋಡ್ಬಿಟ್ಟು ಬಿಟ್ಟೋಗ್ಬಿಡ್ತಾರೆ ಅಂತ ಅಂದರೆ ಇನ್ನೂ ಜಾಸ್ತಿ Views ಬೇಕಾಗುತ್ತೆ. ಆಮೇಲೆ ಲೋ ಟಾಪಿಕ್ ಅಂದರೆ ಉದಾಹರಣೆಗೋಸ್ಕರ ಕುಕಿಂಗು, ವ್ಲಾಗ್ಸ್ ಇದೆಲ್ಲ low CPM, so ಕಡಿಮೆ CPM ಇರುತ್ತೆ. ಮಿನಿಮಮ್ ಆದರೂ ನಿಮಗೆ 1 ಲಕ್ಷ 1.5 ಲಕ್ಷ Views ಬೇಕಾಗುತ್ತೆ, ಅದೆಲ್ಲ Complete ಮಾಡ್ಕೊಬೇಕಾಗತ್ತೆ. ಅಂದರೆ ನಾನು ಹೇಳ್ತಾ ಇರೋದೇನು, ಜಾಸ್ತಿ ಹೊತ್ತು ವಿಡಿಯೋ ನೋಡಿದ್ರೆ ಜನ, ಕಡಿಮೆ ನೋಡಿದ್ರೆ ಇನ್ನೂ 2 lakh to 2.5 lakh ವರೆಗೂ ಹೋಗುತ್ತೆ. ಸೊ ಈ ಥರ ಜನರು ನಿಮ್ದು ಎಷ್ಟು ವಿಡಿಯೋ ನೋಡ್ತಾರೆ ಹಂಗೆ ನಿಮ್ಗೆ ಅರ್ನಿಂಗ್ಸ್ ಬರುತ್ತೆ. ಜಾಸ್ತಿ ವಿಡಿಯೋ ನೋಡಿದ್ರೆ, ಜಾಸ್ತಿ ತುಂಬ ಇಂಟ್ರೆಸ್ಟ್ ಕೊಟ್ಟು ನೋಡ್ತಿದಾರಂತ ಅಂದರೆ ಆವಾಗ 200% ನಿಮಗೆ ಬೇಗ ಬೇಗ ವಿತಿನ್ ತುಂಬ ಚಿಕ್ಕ ವ್ಯೂಸಲ್ಲಿ ನಿಮಗೆ $100 Complete ಆಗ್ಬಿಡುತ್ತೆ. ಇಲ್ಲ ಅಂತ ಅಂದ್ರೆ ಸ್ಕಿಪ್ ಸ್ಕಿಪ್ ಮಾಡಿ ನೋಡ್ತಾರೆ, 10-20 ಸೆಕೆಂಡ್ ಅಷ್ಟೇ ನೋಡ್ತಾರೆ ಅಂತ ಅಂದ್ರೆ ನಿಮಗೆ ತುಂಬ Views ಬೇಕಾಗುತ್ತೆ ಆ ಪರ್ಟಿಕ್ಯುಲರ್ ವಿಡಿಯೋದಲ್ಲಿ $100 Complete ಆಗ್ಬೇಕಂತ ಅಂದ್ರೆ.
ಓಕೆ, ಹೇಳಿದ ಭರತ್ ಹೆಂಗಂದರೆ, ವಿಡಿಯೋ ಈಗ 10 ನಿಮಿಷದ ವಿಡಿಯೋ ಮಾಡ್ತೀವಿ ನಾವು. 10 ನಿಮಿಷದ ವಿಡಿಯೋನ 10 ನಿಮಿಷ ಅಟ್ಲೀಸ್ಟ್ 9-8 ನಿಮಿಷ ನೋಡ್ತಾ ಇರೋ ಜನ, ಆವಾಗ 1 ಲಕ್ಷಕ್ಕೆ ನಿಮಗೆ $100 Complete ಆಗುತ್ತೆ ಅಲ್ವಾ ಭರತ್?
ಹೌದು.
ಅಲ್ಲಿ 3-4 ಆ್ಯಡ್ ಬರುತ್ತೆ ನಿಮಗೆ. ಆ ಆ್ಯಡ್ನ ಸ್ಕಿಪ್ ಮಾಡ್ಕೊಂಡು ನೋಡೋದು ಸಾಕು. ಆ್ಯಡ್ ಬರೋದೇ ಮುಖ್ಯ. ಬಂದು ನೋಡಿ ಸ್ಕಿಪ್ ಮಾಡಿದಾಗ ನಮಗೆ ಬೇಗ ಅರ್ನಿಂಗ್ ಆಗುತ್ತೆ. ಅಂದರೆ ನಾನು ಫಸ್ಟ್ ಹೇಳಿದಿಲ್ಲ, ಮಿಡ್ಲ್ ಆ್ಯಡ್ ಬಂದಾಗಿಂದ ಜಾಸ್ತಿ ನಮಗೆ ಆ್ಯಡ್ ಬರ್ತಾ ಇದೆ. ಆ್ಯಡ್ ಬರ್ತಾ ಇರೋದ್ರಿಂದ 1000 ವ್ಯೂಗೆಲ್ಲ $1 ಆಗ್ತೀನಿ ಅಂತ ಆಲ್ರೆಡಿ ನಾನು ವಿಡಿಯೋ ಮಾಡಿದ್ದೀವಿ. ಓಕೆ, ಈ ರೀತಿಯಾಗಿ ಬಂದರೆ 1 ಲಕ್ಷ 1,10,000ಕ್ಕೆಲ್ಲ ನಿಮಗೆ $100 Complete ಆಗುತ್ತೆ. ಈಗ ನಾವು ಉದಾಹರಣೆಗೆ ನಾನು ಪ್ರೂಫ್ ಸಮೇತ ತೋರಿಸ್ತೀನಿ. ನಾವು ಆಲ್ರೆಡಿ ನಿಮ್ಗೆ ಗೊತ್ತಿದೆ ನಮ್ಮ ಚಾನಲ್ ಪ್ರೂಫ್ ಸಮೇತ ಮಾಡೋದು ಅಂತ. ಇಲ್ಲಿ ಏನಪ್ಪ ಅಂದರೆ ಒಬ್ಬರು GJ Kannada ಅಂತ ನೀವು ಕೇಳಿರ್ಬೋದು, ಅವರೊಬ್ಬರನ್ನ ಇಂಟರ್ವ್ಯೂ ಮಾಡಿದ್ದಾರೆ. ಅವ್ರನ್ನ ಯಾರು ಅಂತ ತೋರಿಸ್ತೀನಿ ಈಗ ನೋಡಿ. ಈಗ ಸರಿಯಾಗಿ ಸ್ಕ್ರೀನ್ ರೆಕಾರ್ಡ್ ಹಾಕ್ತಿದ್ದೀನಿ.
ಎಷ್ಟು ಬರ್ಬೋದು ನಿಮ್ಮ ಪ್ರಕಾರ?
ಬ್ರೋ, ಕೆಲವ್ರು ಹೇಳ್ತಾರೆ ಇಲ್ಲ 1 ಲಕ್ಷ ಬರುತ್ತೆ, 2 ಲಕ್ಷ ಬರುತ್ತೆ, 3 ಲಕ್ಷ ಬರುತ್ತೆ ಅಂತ.
ಹಾಂ ಹಾಂ ಹಾಂ
ಬಟ್ ಆ ಥರ ಏನೂ ಇಲ್ಲ.
ಹಾಂ
ಒಂದು 5,000 ವ್ಯೂಸ್ಗೆ ಬಂದ್ರೆ $1 ಅಂತ ಈ ರೀತಿ ಕೊಡ್ತಾರೆ ಬ್ರೋ ಅವರು.
ಓಕೆ.
5,000 ವ್ಯೂಸ್ಗೆ $1. ಓಕೆ, ಇವ್ರು ಯಾರು ಗೊತ್ತಾ? ಇವರು ದೊಡ್ಡ ಯೂಟ್ಯೂಬರ್. ಇವರು ಇನ್ನೂ 1 ಲಕ್ಷ ಸಬ್ಸ್ಕ್ರೈಬರ್ಸ್ ಆಗಿರಲಿಲ್ಲ ಅವಾಗ ಇವ್ರನ್ನ ಇಂಟರ್ವ್ಯೂ ಮಾಡಿದ್ದು. ಯಾವಾಗ ಒಂದು ವರ್ಷ ಹಿಂದೆ ನವಂಬರ್ 22ನೇ ತಾರೀಕು. ಬರೀ ನೋಡಿ 2,000 Views ಬಂದಿದೆ ಅಷ್ಟೇ ಇದಕ್ಕೆ. ನೋಡಿ, ನಮ್ಮದೆಲ್ಲ ಒರಿಜಿನಲ್ ಆಗಿ ಪಾಪ ವಿಡಿಯೋಗಳು ಮಾಡಿದ್ರೆ Views ಬರಲ್ಲ. ಓಕೆ, ಇವ್ರ ಚಾನಲ್ ಬಂದ್ಬಿಟ್ಟು ತೋರಿಸ್ತೀನಿ ಈಗ. ಇವ್ರದ್ದು ಏನು ಇಂಟರ್ವ್ಯೂ ಮಾಡ್ತಿದ್ರಲ್ಲ, ಇಂಟರ್ವ್ಯೂ ಅಂದರೆ ಅವರು ಆನ್ಸರ್ ಮಾಡಲ್ಲ, 5,000 ವ್ಯೂಸ್ಗೆ $1 ಆಗುತ್ತೆ ಅಂತ. ಅವ್ರ ಚಾನಲ್ ಬಂದು ಅಪ್ಡೇಟ್ ಅಲರ್ಟ್ kannada ಅಂತ. ಓಕೆ, ಅವರು ಅನುಭವ ಇದ್ದದ್ದು 3 ಲಕ್ಷ ಸಬ್ಸ್ಕ್ರೈಬರ್ಸ್, ಈಗ ಆಗಲೇ 4 ಲಕ್ಷ ಹೋಗ್ತಾ ಇದೆ ಆಲ್ಮೋಸ್ಟ್. 2,000 ಬಂದರೆ 4 ಲಕ್ಷ ಸಬ್ಸ್ಕ್ರೈಬರ್ಸು. ಅವ್ರು ನೋಡಿ, ಅವ್ರು ಮಾಡ್ತಿರೋದು ವಿಡಿಯೋ ನೋಡಿ, ಅಲ್ಲಿ 5 ನಿಮಿಷ 58 ಸೆಕೆಂಡ್, 6 ನಿಮಿಷ, 7 ನಿಮಿಷ, 8 ನಿಮಿಷ, ಈ ರೀತಿ 5 ನಿಮಿಷ, 6 ನಿಮಿಷ ಹೈಯೆಸ್ಟು, 8 ನಿಮಿಷ ಯಾವುದೋ ಒಂದು ವಿಡಿಯೋ ಮಾಡಿದ್ರೆ 10 ದಿನಂತೆ. ಅಂದರೆ ಅವ್ರು ಮಾಡ್ತಾ ಇರೋದು ಎಷ್ಟು? 6 ನಿಮಿಷದ ವಿಡಿಯೋ ಒಳಗಡೆ ಅರ್ಧ ಅವರು 3 ನಿಮಿಷ 2 ನಿಮಿಷ ನೋಡ್ತಿರೋದಕ್ಕೆ ಅವ್ರಿಗೆ 5,000 ವ್ಯೂಸ್ಗೆ $1 ಆಗ್ತಾ ಇದೆ. ಅಲ್ಲಿಗೆ 5,000 ಇಂಟು 100 ಅಂತ ಹಾಕಿದ್ರೆ 5 ಲಕ್ಷ ವ್ಯೂಸ್ಗೆ ಅವ್ರಿಗೆ $100 Complete ಆಗ್ತಾ ಇದೆ. ಅರ್ಥ ಆಯ್ತಾ? ಹೀಗೆ ಯಾರಾದ್ರೂ ಚಿಕ್ಕ ಚಿಕ್ಕ ವಿಡಿಯೋ ಮಾಡ್ತೀರಂತೀರಾ, ಅಯ್ಯೋ ವಿಡಿಯೋ ಲಾಂಗ್ ಮಾಡ್ರೆ ನೋಡಲ್ಲ ಜನ, ಚಿಕ್ಕ ಚಿಕ್ಕದಾಗಿ ಮಾಡೋಣ ಅಂತೀರಲ್ಲ, ಚಿಕ್ಕ ಚಿಕ್ಕದಾಗಿ ಮಾಡಿದ್ರೆ ನೀವು ವಿಡಿಯೋ ಜಾಸ್ತಿ ಮಾಡಬೇಕಾಗುತ್ತೆ.
ಹೌದು.
5 ಲಕ್ಷ ವ್ಯೂಸ್ ಗಂಟ ಬರಬೇಕು. ಇವ್ರದ್ದು ಹೆಂಗೋ ಅಷ್ಟು ಜನ ಇರೋದ್ರಿಂದ, ಅವರು ಇದು ಅಪ್ಡೇಟ್ ಬಗ್ಗೆ ಮಾಡ್ತಾ ಇರೋದ್ರಿಂದ, ಅದೇ ಗೃಹಲಕ್ಷ್ಮಿ ಅದು ಇದು ಅಂತ ಮಾಡ್ತಿರೋದ್ರಿಂದ, ವಿಡಿಯೋ ಚೆನ್ನಾಗಿ ಹೋಗ್ತಿರೋದ್ರಿಂದ ತಿಂಗಳಿಗೆ $200-300 Complete ಮಾಡ್ಕೊತಾ ಇದ್ದಾರೆ ಆರಾಮಾಗಿ. ಓಕೆನಾ? ನೋಡಿ, ಅವರೇ ಇಂಟರ್ವ್ಯೂ ಮಾಡಿರೋದನ್ನ ನಿಮ್ಗೆ ತೋರಿಸಿದ್ದು ನಾನು, ಒರಿಜಿನಲ್ ಕಂಟೆಂಟ್ ಇಬ್ರು. ಇಷ್ಟು 5,000 ವ್ಯೂಸ್ಗೆ ಅಂತ ಹೇಳಿದರೆ 5,000 ವ್ಯೂಸು ಅದೇನು 5 ನಿಮಿಷ 6 ನಿಮಿಷದ ವಿಡಿಯೋಗೆ ಅಲ್ಲಿ 2 ನಿಮಿಷ 3 ನಿಮಿಷ ನೋಡ್ತೀರಿ. ಉದಾಹರಣೆ ಈಗ ಭರತನ ತೋರಿಸ್ತಾನೆ. ಓಕೆ, ಮೊನ್ನೆ ನಾವು ಲಾಸ್ಟ್ ವಿಡಿಯೋ ಮಾಡಿದ್ದು ಯಾವುದು, ಆ ಭರತ್ ಎಕ್ಸಾಮ್ ಮಾಡೋಕ್ಕೆ ಮುಂಚೆ ಎಕ್ಸಾಮ್ ಇದೆ ಭರತ್, ಅದಕ್ಕೆ ವಿಡಿಯೋ ಬರಲ್ಲ ಅಂತ. ಆ ವಿಡಿಯೋ ಎಷ್ಟು ಬಂದಿದೆ ಭರತ್? 1,100. ನೋಡಿ, ಸ್ಕ್ರೀನ್ ರೆಕಾರ್ಡ್ ಮಾಡ್ತಾ ಇದ್ದೀವಿ, ನೋಡ್ಕೊಳ್ಳಿ ಒಂದ್ಸತಿ. ಭರತಂದು ಸೀದಾ ವೈಟ್ ಸ್ಟುಡಿಯೋ, ಅಲ್ಲೂ ಕೂಡ ನಾವು ಏನು ಕೂಡ ಹೈಡ್ ಮಾಡಿಲ್ಲ. ಭರತ ಈಗ ಈ ತಿಂಗಳಲ್ಲಿ ದುಡ್ದಿರೋದು, ಲಾಸ್ಟ್ 28 ಡೇಸಲ್ಲಿ ದುಡ್ದಿರೋದು ಎಷ್ಟು ಗೊತ್ತಾ? ವಾಚ್ ಅವರ್ ಎಷ್ಟಿದೆ? 589. ಅದು ಡೌನ್ ಆಗ್ಬಿಟ್ಟಿದೆ, ಯಾಕಂದ್ರೆ ವಿಡಿಯೋ ಹಾಕಿಲ್ಲ. 150 ಸಬ್ಸ್ಕ್ರೈಬರ್ಸ್ ಬರುತ್ತೆ ಮಂತ್ಲಿ, ಅದು ಡೌನ್ ಆಗಿದೆ. 119,900, ಅಲ್ಲಿಗೆ 20,000, ಅದು ಡೌನ್ ಆಗಿದೆ. ಅಷ್ಟು Views ಬಂದಿದೆ ತಿಂಗಳಿಗೆ. ಬಂದಿರೋ ದುಡ್ಡು ದುಡ್ದಿರೋದು ಎಷ್ಟು? 1,100 ರೂಪಾಯಿ. ಓಕೆನಾ? ಈ ತಿಂಗಳು ಅವ್ನ ರನ್ನಿಂಗು, ಅದು ವಿಡಿಯೋ ಹಾಕಿಲ್ವಲ್ಲ. ಬನ್ನಿ, ಈ ಲಾಸ್ಟ್ ವಿಡಿಯೋ ಅದು ಈ ರೀತಿ ಮಾಡಿದರೆ ನಿಮಗೆ ಸ್ಟ್ರೈಕ್ ಬರುತ್ತಾ ಅಂತ ಮಾಡಿದ್ವಲ್ಲ ವಿಡಿಯೋ, ಅದನ್ನ ಕ್ಲಿಕ್ ಕೊಡೋಣ. ಈಗ ಇದ್ರಲ್ಲಿ ಅರ್ನಿಂಗ್ ಎಷ್ಟು ಅಂತ ತೋರಿಸ್ತಾನೆ ಬರುತ್ತು. ಎಷ್ಟಿದೆ ಬರುತ್ತೆ ಈಗ ನೋಡಿ. ಈ ವಿಡಿಯೋ ಬಂದು ಎಷ್ಟು ನಿಮಿಷ ಮಾಡಿರೋದು ನಾವು ಬರುತ್ತೆ ವಿಡಿಯೋ ಇದು?
ನಾವು 4 ನಿಮಿಷ.
ಅದು 4 ನಿಮಿಷ 55 ಸೆಕೆಂಡು ವಿಡಿಯೋ ನೀವೆಲ್ಲ ನೋಡಿರೋದು ಎಷ್ಟು ಗೊತ್ತಾ? 1 ನಿಮಿಷ 54 ಸೆಕೆಂಡು. ನೋಡಿ, ಸ್ಕ್ರೀನ್ ಮೇಲೆ ಹಾಕಿದ್ದೀವಿ, 1 ನಿಮಿಷ 54 ಸೆಕೆಂಡು. ಅದು ಕ್ಲಿಕ್ ರೇಟ್ ಎಷ್ಟಿದೆ? ಬರೀ 4.3. ಓಕೆ, 1100 ಜನ ನೋಡಿದಿರಾ. ಬನ್ನಿ, ಈಗ ಎಷ್ಟು ಇದರಲ್ಲಿ ಡಾಲರ್ ಆಗಿದೆ ತೋರಿಸ್ತಾನೆ ಬರುತ್ತೆ, ಎಷ್ಟು ದುಡ್ಡು ಬಂದಿದೆ ಅಂತ. ಅದು ಇಂಡಿಯನ್ ಕರೆನ್ಸಿ ಹಾಕಿದ್ದೀವಿ ನಾವು, 29 ರೂಪಾಯಿ 63 ಪೈಸಾ. ಓಕೆ, $1ಗೆ 90 ರೂಪಾಯಿ ಚಿಲ್ಲರೆ ಆಗಿದೆ ಈಗ, ಇವಾಗ ಎಕ್ಸಾಕ್ಟ್ ವಿಡಿಯೋ ಮಾಡ್ತಿರೋ ಟೈಮಲ್ಲಿ.
ಹೌದು.
ಓಕೆನಾ? ಈಗ ತೆಗೀರಿ ಈ ಕಡೆ. ಎಷ್ಟು ವ್ಯೂಸ್ಗೆ 6 ಜನ ಸಬ್ಸ್ಕ್ರೈಬರ್ಸ್ ಬಂದಿರೋ ಈ ವಿಡಿಯೋಯಿಂದ? ಬರೀ 36.9, ಅಲ್ಲಿಗೆ 37 ವಾಚ್ ಅವರ್ ಇಟ್ಕೊಳ್ಳೋಣ. ಇಷ್ಟು ಬಂದಿದೆ, ಲೆಕ್ಕ ಹಾಕೊಳ್ಳಿ. ಇನ್ನು ಅಲ್ಲಿ ಲೆಕ್ಕ ಹಾಕೊಳ್ಳಿ, ಅವ್ರು ಹೇಳ್ದಂಗೆ ಎಷ್ಟು ಬರಬೇಕು? 5,000 ವ್ಯೂ ಬರ್ಬೇಕು ನನಗೆ. ಬರುತ್ತೆ 2-3 ಸಾವಿರ ಅಂದರೆ ಅಲ್ಲಿಗೆ ಇನ್ಕ್ರೀಸ್ ಆಗಿದೆ ಅವಾಗ ಒಂದು ವರ್ಷಕ್ಕೂ ಇವಾಗೂ. ಮಿಡ್ ರೋಡ್ ಆ್ಯಡ್ ಬಂದಿರಿಂದ 4,000 ವ್ಯೂ ಬಂದರೆ $1 ಆಗುತ್ತೆ. ಅರ್ಥ ಆಯ್ತಾ? ಅಷ್ಟು ನಿಮಿಷ ನೋಡ್ತೀರಿ. ಅದೇ ಈಗ ಬರತ್ತು ದೊಡ್ಡ ವಿಡಿಯೋನ ತೋರಿಸ್ತಾನೆ. ಈಗ ತೆಗಿತಾ ಇರೋ ಬರುತ್ತೆ ಅಲ್ಲಿ ಗಂಟ. ಇನ್ನು ದೊಡ್ಡ ವಿಡಿಯೋಗಳಿಗೆ ಈಗ 19 ನಿಮಿಷ, 20 ನಿಮಿಷ ನಾವು ವಿಡಿಯೋ ಮಾಡಿರ್ತೀವಲ್ಲ, ಅಂಥ ವಿಡಿಯೋಗಳು ಅದೇನಾದ್ರು 7 ನಿಮಿಷ, 6 ನಿಮಿಷ ನೋಡಿದರೆ 1000ಕ್ಕೆ $1 ಆಗಿದೆ. ನಾನು ಆಲ್ರೆಡಿ ಪ್ರೂಫ್ಸ್ ಎಲ್ಲ ತೋರಿಸಿದೀವಿ. ಯಾರು ಯಾಕೆ ತೋರಿಸ್ತಾ ಇದೀವಿ ಅಂದರೆ, ಇವ್ರು ಕೇಳಿದ್ರಲ್ಲ ಇದ್ರ ಬಗ್ಗೆ, ಅದಕ್ಕೋಸ್ಕರ. ನೀವು ಆದಷ್ಟು ಲಾಂಗ್ ವಿಡಿಯೋಸ್ ಮಾಡಬೇಕು. ಲಾಂಗ್ ವಿಡಿಯೋ ಅಂದರೆ ಸುಮ್ಮನೆ ಏನೋ ಹೇಳ್ಕೊಂಡು ಹೋಗ್ಬಿಡೋದಲ್ಲ, ಬಾಯಲ್ಲಿ ಸಿಗುತ್ತೆ ಅಂತ. ನಾವು ನೋಡಿ 2 ನಿಮಿಷ, 3 ನಿಮಿಷ ವಿಡಿಯೋ ಮೇಲೆ ಡಿಪೆಂಡ್ ಆಗಿರುತ್ತೆ. ಓಕೆ, ನೆನಪಲ್ಲಿ ಇಟ್ಕೊಳ್ಳಿ. ನೋಡಿ, ಈಗ ಬನ್ನಿ, ಲಾಂಗ್ ವಿಡಿಯೋ 15 ನಿಮಿಷ 39 ಸೆಕೆಂಡ್ ಮಾಡೋದು ಚಾನಲ್ ಹ್ಯಾಕ್ ಆಗುತ್ತೆ ಅಂತ. ಎಷ್ಟು ನಿಮಿಷ ನೋಡಿದ್ರ? 4 ನಿಮಿಷ 10 ಸೆಕೆಂಡ್ ನೋಡಿದಿರಾ.
4 ನಿಮಿಷ 10 ಸೆಕೆಂಡ್.
ಓಕೆ, Views ಎಷ್ಟು? 569. ಬನ್ನಿ, ಇದರಲ್ಲಿ ಎಷ್ಟು ಡಾಲರ್ ಆಗಿದೆ ನೋಡೋಣ. ನೋಡಿರೋದು ತುಂಬ ಕಮ್ಮಿ. ವಾ, ಎಷ್ಟು ಬಂದಿದೆ ವಾಚ್ ಅವ್ರ ಇದರಲ್ಲಿ?
ವಾಚ್ ಅವರ್ 39.4.
9.4. ಓಕೆನಾ? ಸಬ್ಸ್ಕ್ರೈಬರ್ಸ್ 5 ಜನ ಬಂದವ್ರೆ. ದುಡ್ಡು ನೋಡಿ, ಎಲ್ಲ 30 ರೂಪಾಯಿ ಆಗೋಗಿದೆ, 30 ರೂಪಾಯಿ 21 ಪೈಸಾ. Views ಎಷ್ಟು ಇದರಲ್ಲಿ? ಬರೀ ಕಮ್ಮಿ ಬಂದಿರೋದು 567 ವ್ಯೂಸ್ಗೆ.
ಅರ್ಧಕ್ಕರ್ಧ ಕಡಿಮೆ.
ಅರ್ಧಕ್ಕರ್ಧನೂ ಇಲ್ಲ. ಅಲ್ಲಿ 1100 ಅಂದರೆ ಆಲ್ಮೋಸ್ಟ್ ಅರ್ಧ ಕರೆಕ್ಟಾಗಿ ಅಲ್ವಾ?
ಹಾಂ,
ಅರ್ಧಕ್ಕರ್ಧ, ಅರ್ಧಕ್ಕರ್ಧಕ್ಕೆ ಆಗಲೇ ಅದು ಅದಕ್ಕಿಂತ ಜಾಸ್ತಿ ದುಡ್ಡಾಗಿದೆ ಇದರಲ್ಲಿ, ಈ ವಿಡಿಯೋದಲ್ಲಿ. ಅರ್ಥ ಮಾಡ್ಕೊಳ್ಳಿ, ವಿಡಿಯೋ ಜಾಸ್ತಿ ಹೊತ್ತು ನೋಡಿದ್ರೇ ದುಡ್ಡು ನಮಗೆ. ಓಕೆನಾ? ಲಾಂಗ್ ವಿಡಿಯೋದಲ್ಲಿ. ಓಕೆ, ಇದು ಲಾಂಗ್ ವಿಡಿಯೋ ಆಯಿತು. ಇನ್ನು ಶಾರ್ಟ್ ವಿಡಿಯೋ ಬರುತ್ತೆ, ತೋರಿಸು ಬರುತ್ತೆ. ಒಂದು ಶಾರ್ಟ್ ವಿಡಿಯೋದನ್ನು ತೋರಿಸ್ಬಿಡ್ತೀನಿ, ಭರತನ ಚಾನಲ್ಲೇ ತೋರಿಸ್ತೀನಿ, ಬೇರೆಯವ್ರ ಚಾನಲ್ ಬೇಡ. ಈಗ ಇವ್ರದ್ದೇ ಅಣ್ಣ 1700 Views ಬಂದಿದೆ. ಲೇಟೆಸ್ಟ್ ಆಗಿ ಹಾಕಿದ್ವಲ್ಲ ಮಾಲಾ ಭರತ್ ಅವ್ರದ್ದು, ಆ ಒಂದು ಶಾರ್ಟ್ ವಿಡಿಯೋದಲ್ಲಿ 1700 Views ಬಂದಿದೆ. ಓಕೆ, 100 ಲೈಕ್ಸ್ ಬಂದಿದೆ. ಬನ್ನಿ, ಈಗ ಇದು ಕ್ಲಿಕ್ ಕೊಡೋಣ. ಎಷ್ಟು ದುಡ್ಡು ಬಂದಿದೆ ತೋರಿಸು ಬರ್ತಿದೆ ರನ್ನಿಂಗಲ್ಲಿ.
1.7K Views ಬಂದಿದೆ, 5 ಸಬ್ಸ್ಕ್ರೈಬರ್ ಬಂದಿದ್ದಾರೆ, 1.11 ಅಂದ್ರೆ ₹1.11.
ಅಂದರೆ 1 ರೂಪಾಯಿ 11 ಪೈಸಾ. ಅರ್ಥ ಆಯ್ತಾ? 1700 ವ್ಯೂಸ್ಗೆ ಇದ್ರಲ್ಲಿ $1 ಆಗಬೇಕು ಅಂದರೆ ನಿಮಗೆ ಏನಿಲ್ಲ ಅಂದ್ರೂ ಹೇಳ್ದ 40,000 ಬರುತ್ತೋ, 3 ಲಕ್ಷ, 3 ಲಕ್ಷದ 3.5 ಲಕ್ಷ ಬರಬೇಕು Views ಬೇಕಾಗುತ್ತೆ.
ಹೌದು, 3 ಲಕ್ಷ, 3.5 ಲಕ್ಷ ಬೇಕಾಗುತ್ತೆ.
$1 Complete ಮಾಡಿದ್ರೆ ಒಂದು ಶಾರ್ಟ್ಸಲ್ಲಿ ನಿಮಗೆ ಸುಮ್ಮನೆ ಅಲ್ಲ. ಇದು ಅಷ್ಟೇ ವೇರಿಯೇಷನ್ ಆಗುತ್ತೆ, 3 ಲಕ್ಷ, 3.5 ಲಕ್ಷ. ಅದೇ ಹೇಳಿದ್ನಲ್ಲ, ನೀವು ಹೆಂಗೆ ನೋಡ್ತೀರೋ ಹಂಗೆ. ಓಕೆ, ಅರ್ಥ ಆಯ್ತಾ? ಆಲ್ಮೋಸ್ಟ್ ನೀವು 3.5 ಕೋಟಿ ಅದಕ್ಕೆ ಬರ್ತಾ ಹೇಳಿದ್ದು. 3.5 ಕೋಟಿ Views ಬಂದರೆ ನಿಮಗೆ $100 Complete ಆಗುತ್ತೆ ಶಾರ್ಟ್ಸಲ್ಲಿ. ಸಾಕ? ಇನ್ನೂ ಸಾಕ್ಷಿ ಸಮೇತ ನಿಮಗೆ.
ಸುಮ್ಮನೆ ಎಲ್ಲ ಯೂಟ್ಯೂಬು Views ಮೇಲೆ ಡಿಪೆಂಡು. ನಾವು ವಿಡಿಯೋ ಮಾಡೋದೆಲ್ಲ ಹೆಚ್ಚು. ವಿಡಿಯೋ ಯಾರು ಬೇಕಾದ್ರೂ ಮಾಡ್ತಾರೆ. ಈಗ ನಾವು ಮಕ್ಳು, ಚಿಕ್ಕ ಚಿಕ್ಕ ಮಕ್ಳು ಬೇಕಾದ್ರೂ ವಿಡಿಯೋ ಮಾಡಾಕ್ಬಿಡ್ತಾರೆ, ಏನು ಬೇಕಾದ್ರು. ಬಟ್ ವಿಡಿಯೋ ನೋಡೋರೇ ಬೇಕು. ವ್ಯೂವರ್ಸ್ ಅದು ಕೇಳೋದು, ಒರಿಜಿನಲ್ ವ್ಯೂವರ್ಸ್ನ ಸಂಪಾದನೆ ಮಾಡಿ ಸಂಪಾದನೆ ಮಾಡಿ, ಸುಮ್ಮನೆ ಕಾಸು ಕೊಟ್ಟು ತೊಗೊಳಕ್ಕೆ ಹೋಗಬೇಡಿ, ಸಂಪಾದನೆ ಮಾಡಿ ಅಂತ. ಅದಕ್ಕೋಸ್ಕರ ನಾನು ನಿಮ್ಗೆ ಹೇಳೋದು, ಒರಿಜಿನಲ್ ವ್ಯೂವರ್ಸ್ ಇದ್ದು ನಿಮ್ಮ ಒಂದು ವಿಡಿಯೋ ನೋಡೋ ಅರ್ಹತೆ ಇದ್ದಾಗಲೇ, ನೀವು ಚಾನಲ್ ಮಾನಿಟೈಸೇಷನ್ ಮಾಡ್ಕೊಂಡಾಗಲೇ ನೀವು ದುಡ್ಡು ಸಂಪಾದನೆ ಮಾಡೋಕ್ಕಾಗೋದು. ಇಲ್ಲ ಅಂದರೆ ಸಂಪಾದನೆ ಮಾಡೋಕ್ಕಾಗಲ್ಲ. ಅದಕ್ಕೆ ಹೇಳೋದು, ಯೂಟ್ಯೂಬರ್ಸ್ ಸಬ್ಸ್ಕ್ರೈಬರ್ಸ್ ಆಗಬೇಡಿ. ಯಾಕಂದ್ರೆ ನೋಡಲ್ಲ ವಿಡಿಯೋ, ಒಂದು ನಿಮಿಷ ನೋಡ್ಬಿಡೋದು. ಹಾಂ ಹಾಯ್, ಅಯ್ಯ ಸಖತ್ತಾಗಿದೆ ಚಿತ್ರಾನ್ನ, ಸ್ಪೆಷಲ್ ಚಿತ್ರಾನ್ನ ಅಕ್ಕ, ಹಾಂ ಅಯ್ಯೋ ಅವ್ರಿಗೆ ಹೋಗೋಣ, ಆ ಅಕ್ಕ ಏನು ಹಾಕಿರ್ತಾರೋ, ಹಾಂ ಆ ಅಕ್ಕ, ಹಲೋ ಅಕ್ಕ ಚೆನ್ನಾಗಿದೆ ಬ್ಲಾಗು ಅಂತ ಹಿಂಗೆ ಕಮೆಂಟ್ ಹಾಕ್ಬಿಟ್ಟು ಬರ್ತಾ ಇರೋದು. ಒಂದೊಂದು ನಿಮಿಷ ನೋಡಲ್ಲ, ವಿಡಿಯೋನೂ ವೈರಲ್ ಆಗಲ್ಲ, ಈ ಕಡೆ ನಿಮ್ಗೆ ಅರ್ನಿಂಗೂ ಆಗಲ್ಲ. ಈ ರೀತಿನೇ ಆಗ್ತಾ ಇರೋದು. ಅದಕ್ಕೆ ನಾನು ಹೇಳ್ತಾ ಇರೋದು, ಯೂಟ್ಯೂಬರ್ಸ್ ಎಲ್ಲ ಮನೆ ಸಬ್ಸ್ಕ್ರೈಬ್ ಆಗಿರೋದು, ವ್ಯೂವರ್ಸ್ ಬರಬೇಕು ನಿಮಗೆ, ಒರಿಜಿನಲ್ ವ್ಯೂವರ್ಸು ಅಂತ. ಅರ್ಥ ಆಯ್ತಲ್ವಾ? ಈ ವಿಡಿಯೋ ನಿಮಗೆಲ್ಲ ಅರ್ಥ ಆಗಿದೆ. ಇಷ್ಟು ಸಮೇತ ಪ್ರೂಫ್ ಸಮೇತ ತೋರಿಸಿದ್ದೀವಿ, ನಂಗೆ ಅರ್ಥ ಆಗಿದೆ ಅನ್ಕೊಂತೀನಿ. ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತೀನಿ. ಇನ್ನೂ ಏನೋ ಡೌಟ್ಸ್ ಇತ್ತು ನಿಮ್ಗೆ, ಏನೇ ಇತ್ತು ಅಂದ್ರೂ ಯೂಟ್ಯೂಬ್ ಬಗ್ಗೆ ದಯವಿಟ್ಟು ವಾಟ್ಸಪ್ ನಂಬರ್ ಇರುತ್ತೆ, ವಿಡಿಯೋದಲ್ಲಿರುತ್ತೆ, ಅಬೌಟಲ್ಲಿರುತ್ತೆ, ಬ್ಯಾನರಲ್ಲಿರುತ್ತೆ, ನಿಮ್ಗೆ ಕಮೆಂಟ್ಸಲ್ಲೂ ಮೆಸೇಜ್ ಆಗೋರೆ ಬರುತ್ತೆ.
ಬ್ಯಾನರ್ನಲ್ಲೂ ಇದೆ, ಆಮೇಲೆ ಕಮೆಂಟ್ಸಲ್ಲೂ ಅಷ್ಟೇ.
ತಗೊಂಡು ಒಂದು ವಾಟ್ಸಪ್ ಮಾಡಿ. ಓಕೆ, ನಮಗೂ ಒಳ್ಳೊಳ್ಳೆ ಕಂಟೆಂಟ್ಗಳು ಸಿಗುತ್ತೆ ವಿಡಿಯೋ ಮಾಡೋಕ್ಕೆ. ನಿಮ್ಗೆ ಏನು ಡೌಟ್ಸ್ ಇರುತ್ತೆ ಆ ಡೌಟ್ಸ್ ಮೇಲೆ ನಾವು ವಿಡಿಯೋ ಮಾಡ್ತೀವಿ ಇನ್ಮೇಲೆ. ಓಕೆ, ಹಂಗೆ ಹೇಳ್ತಾ ವಿಡಿಯೋ ಇಲ್ಲಿಗೆ ಎಂಡ್ ಮಾಡೋಣ.
ಓಕೆ ಪಾಪ, ಹೋಪ್ ನಿಮ್ಗೆ ಡೀಟೇಲ್ ಆಗಿ ಇನ್ಫಾರ್ಮೇಷನ್ ಸಿಗ್ತಾ ಅಂತ ಅನ್ಕೊಂಡಿದ್ದೀನಿ. ಈ ರೀತಿ ಒಂದು ವಿಡಿಯೋಸ್ ಬೇಕಂದ್ರೆ ದಯವಿಟ್ಟು ನನಗೆ ಪ್ರೋತ್ಸಾಹ ಕೊಡಿ. ಹೇಳಿದ್ರೆ ಸಿಂಪಲ್, ಜಸ್ಟ್ ನೀವು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಕಮೆಂಟ್ ಮಾಡ್ರೆ ಇಷ್ಟ ಫ್ರೆಂಡ್ಸ್ ಇಷ್ಟು ಮಾಡ್ರೆ ನನಗೆ ದೊಡ್ಡ ಪ್ರೋತ್ಸಾಹ ಕೊಡ್ತೀರಾ. ದಯವಿಟ್ಟು kannada ಬೆಲ್ಸ್ ಮತ್ತು kannada ಹೋಲಿಸಿ. ಇಲ್ಲಿಗೆ ವಿಡಿಯೋ ಮುಗಿಸ್ತಾ ಇದೀನಿ. ಜಯ ಕರ್ನಾಟಕ, ವಂದೇ ಮಾತರಂ. ಶುಭ ದಿನ ಫ್ರೆಂಡ್ಸ್. ಮುಂದಿನ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್.